ಗಡಿಬಿಡಿಯಲ್ಲಿ ಮನೆಗೆ ಬಂದ್ಲು. ಅವಳನ್ನು ನೋಡಿ ಅವಳ ತಾಯಿ, ಎಲ್ಲ ಹಣ್ಣುಗಳನ್ನ ತಗೊಬಂದಮ್ಮ? ಅಮ್ಮ, ನೀವು ಹೇಳಿದ ಹಾಗೆ ಎಲ್ಲ ಹಣ್ಣುಗಳು ಸ್ವೀಟ್ನ ತಂದಿದ್ದೀನಿ. ಆದ್ರೆ ಅಕ್ಕನಿಗೆ ಈ ಮದುವೆ ಸಂಬಂಧದಲ್ಲಿ ಇಷ್ಟ ಇರುತ್ತೋ ಇಲ್ವೋ? ಶುಭವಾದ ವಿಷಯವನ್ನು ಮಾತಾಡುವಾಗ ಅಶುಭವಾಗಿ ಯಾಕೆ ಕಣೆ ಮಾತಾಡ್ತಾ ಇದ್ದೀಯಾ? ಮೊದ್ಲು ರೂಮೊಳಗೆ ಹೋಗಿ ನಿನ್ನಕ್ಕನಿಗೆ ಏನಾದ್ರೂ ಸಹಾಯ ಬೇಕಂದ್ರೆ ಮಾಡು ಹೋಗು. ಆ ಮಾತನ್ನು ಕೇಳಿದ ಆಸಿನಿ ಅಕ್ಕ ವೆಣ್ಣಿಲನ ಬಳಿ ಹೋದ್ಲು. ವೆಣ್ಣಿಲ ಪ್ರಶಾಂತವಾಗಿ ಮಂಚದ ಮೇಲೆ ಮಲಗಿದ್ಲು. ಏನಕ್ಕ ನೀನು ಇನ್ನೂ ರೆಡಿಯಾಗದೆ ಹೀಗೇನೆ ಮಲ್ಕೊಂಡೇ ಇದ್ದೀಯಾ? ನೋಡು ಆಸಿನಿ, ನಡೆಯದಿರುವ ಮದುವೆಗೋಸ್ಕರ ನೀನ್ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀಯಾ? ಬರುವ ಹುಡುಗ ಎಷ್ಟೊಂದು ಸುಂದರನಾಗಿದ್ರೂ ನಾನು ಒಪ್ಪೋದಿಲ್ಲ. ಏನೋ ಅಮ್ಮನ ಸಂತೋಷಕ್ಕೋಸ್ಕರ ಮಾತ್ರ ಹುಡುಗನ ನೋಡ್ಲಿಕ್ಕೆ ಒಪ್ಕೊಂಡಿರೋದು, ಅವನ್ ಜೊತೆ ಮದುವೆಯಾಗಿ ಹೋಗಕ್ಕಲ್ಲ. ಹಾಗಾದ್ರೆ ನಿನ್ನ ಉದ್ದೇಶ ಏನಕ್ಕ? ನೀನು ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ದೀಯಾ? ಹೌದು, ನಾನು ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ಮನುಷ್ಯರನ್ನ ಅಲ್ಲ, ಅವರ ಬಳಿ ಇರುವ ಹಣ ಆಸ್ತಿಯನ್ನು. ನನಗೆ ಮನುಷ್ಯರ ಜೊತೆ ಸಂಬಂಧವಿಲ್ಲ, ಅವ್ರ ಜೊತೆ ಆಸ್ತಿ ಪಾಸ್ತಿ ಇದ್ರೆ ಅದೇ ಸಂಬಂಧ. ಯಾಕೆ ನಾವು ಯಾವಾಗ ನೋಡಿದ್ರೂ ಬಡತನದಲ್ಲೇ ಬದುಕ್ಬೇಕು? ಮದ್ವೆ ಆದ್ಮೇಲೆ ಗಂಡನ್ ಮನೆಗೆ ಹೋಗಿ ಅಂಥ ಜೀವನನೇ ಜೀವನ ಮಾಡ್ಬೇಕು ಅಂದ್ರೆ ಅಂಥ ಜೀವನ ನಮಗ್ಯಾಕೆ? ಅಯ್ಯೋ ಅಕ್ಕ, ಹಣ ಇರುವವರು ನಮ್ ಜೊತೆ ಸಂಬಂಧ ಇಟ್ಕೊಳಕ್ಕೆ ಯಾಕಕ್ಕ ಬರ್ತಾರೆ? ಸ್ವಲ್ಪ ಬುದ್ಧಿಯಿಂದ ಮಾತಾಡ್ತೀಯಾ? ಅವರು ಬರದಿದ್ರೆ ಏನೇ, ನಾನೇ ಹೋಗ್ತೀನಿ. ಈ ವಿಷಯದಲ್ಲಿ ನನಗೆ ನಿನ್ ಸಹಾಯ ಏನು ಬೇಕಾಗಿಲ್ಲ. ಹೀಗೆ ಅವಳು ಎದ್ದು ರೆಡಿಯಾದ್ಲು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ತಾಯಿ ಶಾಂತಮ್ಮ, ವೆಣ್ಣಿಲಾ, ಆಸಿನಿ, ಹುಡ್ಗನ್ ಕಡೆಯವರು ಬಂದಿದಾರಮ್ಮ, ಏನಮ್ಮ ಮಾಡ್ತಿದ್ದೀರಾ? ಬೇಗ ಹೊರಗಡೆ ಬನ್ನಿ. ಹೀಗೆ ಕರೆದಾಗ ಇದ್ದಕ್ಕಿದ್ದಂಗೆ ರೆಡಿಯಾಗಿ ಹೊರಗಡೆ ಬಂದ್ರು. ಹುಡುಗನ ಕಡೆಯವರಿಗೆ ವೆಣ್ಣಿಲನ ನೋಡಿ ತುಂಬಾ ಇಷ್ಟ ಆಯ್ತು. ವೆಣ್ಣಿಲ ಆ ಹುಡುಗನನ್ನು ನೋಡಿ ಆ ಹುಡುಗನ್ ಜೊತೆ 2 ನಿಮಿಷ ಮಾತಾಡ್ಬೋದಾ ಅಂತ ಎಲ್ಲರ ಮುಂದೆ ಕೇಳಿಕೊಂಡ್ಲು. ಅದಕ್ಕೆ ಹುಡುಗ ನೋಡ್ಲಿಕ್ಕೆ ಬಂದಂತಹ ಶೇಖರ್ ಸರಿ ಅಂತ ಒಪ್ಪಿಕೊಂಡ. ಅವರಿಬ್ಬರು ಕೂಡ ಮಾಡಿಗೆ ಹೋಗಿ ಮಾತನಾಡಲು ಆರಂಭಿಸಿದ್ರು. ನೀವು ಯಾವ ಕೆಲಸ ಮಾಡ್ತಾ ಇದ್ದೀರಾ ಅಂತೆಲ್ಲ ಕೇಳಕ್ ಬರೋದಿಲ್ಲ. ನಿಮಗೆ ಆಸ್ತಿ ಪಾಸ್ತಿ ಎಲ್ಲ ಇದೆಯಾ? ಹಾಗೆ ಇಲ್ಲದಿದ್ರೆ ನಿಮಗೆ ವರ್ಷದಲ್ಲಿ ಅಂದಾಜು ಎಷ್ಟು ಹಣ ಬರುತ್ತೆ? ನನಗೆ ದೊಡ್ಡದಾಗಿ ಆಸ್ತಿ ಪಾಸ್ತಿ ಏನೂ ಇಲ್ಲ. ನಿಮ್ಮ ಕುಟುಂಬ ಹೇಗೇನೋ ನಮ್ಮ ಕುಟುಂಬ ಕೂಡ ಹಾಗೇನೆ. ಅದು ಅಲ್ಲದೆ ಇವಾಗ ನಾನು ಒಂದು ಸಣ್ಣ ಪುಟ್ಟ ಬಿಸ್ನೆಸ್ನ ಮಾಡ್ತಾ ಇದ್ದೀನಿ. ಅದು ಸಕ್ಸಸ್ ಆದ್ರೆ ಸಕ್ಸಸ್ಸೇ. ಅದು ಇವಾಗ ಯಾರ ಜೊತೆನೂ ಹೇಳ್ತಾ ಇಲ್ಲ. ಅದು ಸಕ್ಸಸ್ ಆದ್ರೆ ಹಣ ಜಾಸ್ತಿ ಬರುತ್ತೆ. ಹಣ ಜಾಸ್ತಿ ಬರುತ್ತಾ? ನನಗೆ ಈ ಸಂಬಂಧ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನನಗೆ ತುಂಬಾ ಆಸ್ತಿಪಾಸ್ತಿ ಇರುವವರು, ದೊಡ್ಡ ಬಂಗ್ಲೆ ಮನೆ ಇರುವವರು ಮಾತ್ರನೇ ಇಷ್ಟ.
ನೀವು ಬಡವರು, ನಾವು ಬಡವರು. ಇನ್ಮುಂದೆ ನನಗೆ ಈ ರೀತಿ ಬಡತನದಲ್ಲಿ ಜೀವನ ಮಾಡ್ಲಿಕ್ಕೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನೀವು ಬೇರೆ ಸಂಬಂಧನ ನೋಡ್ಕೊಳ್ಳಿ. ತುಂಬಾ ಸಂತೋಷ ವೆಣ್ಣಿಲ, ನಿನಗೆ ಒಳ್ಳೆ ಸಂಬಂಧ ಸಿಗ್ಲಿ ಅಂತ ನಾನು ಕೂಡ ಆಸೆ ಪಡ್ತೀನಿ. ಹೀಗೆ ಅವರಿಬ್ಬರು ಮಾಡಿಯಿಂದ ಕೆಳಗೆ ಇಳಿದು ಬಂದ್ರು. ವೆಣ್ಣಿಲ ಏನ್ ಹೇಳ್ತಾಳೆ ಅಂತ ಅವಳ ತಾಯಿ ತುಂಬಾ ಗೊಂದಲದಿಂದ ನೋಡ್ತಾ ಇದ್ಲು. ಆಗ ಶೇಖರ್ ವೆಣ್ಣಿಲನ ತಾಯಿ ಬಳಿ, ನಾನು ನಿಮ್ಮ ಎರಡನೇ ಮಗಳ ಜೊತೆ ಮಾತಾಡ್ಬೋದಾ? ಆ ಮಾತು ಕೇಳಿ ತಾಯಿ ಗೊಂದಲದಿಂದ, ಆ ಆ ಸರಿಯಪ್ಪ ಹಾಗೆ ಹೇಳಿದಾಗ ಶೇಖರ್ ಹಾಸಿನಿ ಅವರಿಬ್ಬರು ಮೇಲೆ ಮಾಡಿ ಮೇಲೆ ಹೋಗಿ ಮಾತನಾಡಲಾರಂಭಿಸಿದ್ರು. ಈ ಕಡೆ ಅವಳ ಅಕ್ಕನ ಅಭಿಪ್ರಾಯ ಹೇಗಿದೆ ಅಂತ ಶೇಖರ್ ಅವಳ ಬಳಿ ಹೇಳಿದ. ಆಗ ಹಾಸಿನಿ, ಆ ವಿಷಯ ನನಗೆ ಗೊತ್ತು ರೀ. ಹೌದು, ನೀವ್ ಯಾಕೆ ನನ್ ಜೊತೆ ಮಾತಾಡ್ಬೇಕು ಅಂತ ನನ್ನ ಮೇಲೆ ಕರ್ಕೊಂಡ್ ಬಂದ್ರಿ? ನನಗೆ ನಿಮ್ಮ ಅಕ್ಕನಿಗಿಂತ ನಿಮ್ಮನ್ನೇ ಇಷ್ಟ ಆಯಿತು. ನಾನು ಬಂದ ತಕ್ಷಣ ನೋಡಿದ್ದು ನಿಮ್ಮ ಅಕ್ಕನಲ್ಲ, ನಿಮ್ಮನ್ನೇ. ಆದ್ರೆ ಅದು ತಪ್ಪು ಅಂತ ನಾನ್ ನಿಮ್ಮ ಅಕ್ಕನ ಜೊತೆ ಮಾತನಾಡಿದ ಮೇಲೇನೆ ತೀರ್ಮಾನ ತಗೊಂಡಿದ್ದು. ನನಗೆ ನಿಮ್ಮನ್ನೇ ಇಷ್ಟ ಆಗಿದ್ದು. ನಾನು ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತೀನಿ. ಆ ಮಾತನ್ನು ಕೇಳಿ ಹಾಸಿನಿ, ನಾವು ನಿಮ್ಗೆ ವರದಕ್ಷಿಣೆ ಏನೂ ಕೊಡಕ್ಕಾಗಲ್ಲ, ಆ ವಿಷಯ ನಮ್ಮಮ್ಮ ಮೊದ್ಲೇ ಹೇಳಿದಾರಲ್ವಾ? ಅದ್ನ ಬಿಟ್ರೆ ನಾನ್ ನಿಮ್ನ ಮದ್ವೆ ಆಗ್ಲಿಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೆ ಅವನು ಕೂಡ ಸರಿ ಅಂತ ಹೇಳಿದ. ಹೀಗೆ ಅವರಿಬ್ಬರು ಮೇಲೆಯಿಂದ ಕೆಳಗೆ ಇಳಿದು ಬಂದು ನಮ್ಮಿಬ್ಬರಿಗೆ ಒಬ್ಬರಿಗೊಬ್ಬರು ಇಷ್ಟವಾಗಿದೆ, ನಾವು ಮದುವೆ ಆಗ್ತೀವಿ ಅಂತ ವಿಷಯ ಹೇಳಿದ್ರು. ಅಲ್ಲಿ ಇರುವವರೆಲ್ಲರೂ ಆ ಮಾತನ್ನು ಕೇಳಿ ಆಶ್ಚರ್ಯಪಟ್ರು. ಅಕ್ಕನಿಗೆ ಮದ್ವೆ ಆಗದೆ ತಂಗಿಗೆ ಮದ್ವೆ ಮಾಡಿದ್ರೆ ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ತಾರೆ. ಅವರಿಬ್ಬರಿಗೂ ಮದ್ವೆ ಮಾಡಿಸಿ, ನಾನೇನೋ ದೊಡ್ಡದಾಗಿ ಫೀಲ್ ಆಗಲ್ಲ ಹಾಗೆ ಅಂತ ಹೇಳಿದ್ಲು ವೆಣ್ಣಿಲ. ಶೇಖರನ ತಂದೆ ತಾಯಿ ಇಬ್ಬರು ಹುಡ್ಗ ಹುಡುಗಿ ಇಷ್ಟಪಟ್ರು ಅಂತ ಆದಷ್ಟು ಬೇಗ ಮದ್ವೆ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ವೆಣ್ಣಿಲನ ತಾಯಿ ಕೂಡ ಸರಿ ಅಂತ ಹೇಳಿದ್ರು. ಆದಷ್ಟು ಬೇಗ ಅವರಿಬ್ಬರಿಗೂ ಮದುವೆಯಾಯಿತು. ಹಾಸಿನಿ ತನ್ನ ಅತ್ತೆ ಮನೆಗೆ ಹೊರಟೋದ್ಲು. ಮನೆಯಲ್ಲಿರುವ ವೆಣ್ಣಿಲನಿಗೆ ತಾಯಿ ಹುಡುಗನನ್ನು ನೋಡ್ತಾ ಇದ್ರು. ಆದರೆ ಬಂದ ಸಂಬಂಧವನ್ನೆಲ್ಲ ಬೇಡ ಬೇಡ ಅಂತ ಹೇಳ್ತಾ ಇದ್ಲು ವೆಣ್ಣಿಲ. ಹೀಗೆ ಒಂದು ದಿನ ಅವಳ ತಾಯಿ, ನಿನ್ನ ಮನ್ಸಲ್ಲಿ ಯಾರಾದ್ರೂ ಇದ್ರೆ ಹೇಳೇ, ಅದಕ್ಕೆ ಅಂತ ಬರುವಂತ ಸಂಬಂಧನ ಬೇಡ ಅಂತ ಹೇಳ್ಬೇಡ. ಅಮ್ಮ, ನನಗೆ ಒಂದು ಸಂಬಂಧ ಹುಡ್ಕೊಂಡ್ ಬಂದಿದೆ. ಆ ಸಂಬಂಧ ತುಂಬಾ ಚೆನ್ನಾಗಿದೆ. ಅವರು ತುಂಬಾ ಆಸ್ತಿ ಇರುವವರು. ಆದ್ರೆ ಎರಡನೇ ವಿವಾಹ ಆಗ್ಬೇಕು. ನನಗೆ ಅದ್ರಲ್ಲೇನು ಚಿಂತೆ ಇಲ್ಲಮ್ಮ. ಹೌದಾ ಕಣಮ್ಮ, ನನಗೆ ನೀನ್ ಚೆನ್ನಾಗಿರ್ಬೇಕು ಅಷ್ಟೇ ಬೇಕು. ಸರಿ, ಅವ್ರನ್ನ ಮನೆಗೆ ಬರ್ಲಿಕ್ಕೇಳು, ಮಾತಾಡೋಣ. ವೆಣ್ಣಿಲ ಸರಿ ಅಂತ ಹೇಳಿದ್ಲು. ಆವಾಗ ವೆಣ್ಣಿಲನ ತಾಯಿ, ಇದಕ್ಕೆ ಮುಂಚೆನೇ ಹೇಳಿದ್ರೆ ಹಣ್ಣು ಹಂಪಲು ತರ್ಲಿಕ್ಕೆ ಹಣ ಬಾಕಿಯಾಗಿರುತ್ತೆ ಹಾಗೆ ಅಂತ ಹೇಳ್ಕೊಂಡು ಮನೆಯೊಳಗೆ ಹೋದ್ಲು. ಮರುದಿನ ಬೆಳಿಗ್ಗೆ ವೆಣ್ಣಿಲನ ಮನೆಗೆ ಒಬ್ಬ ವ್ಯಕ್ತಿ ಬಂದ. ಅವನು ತುಂಬಾ ಆಸ್ತಿ ಇರುವವನು, ದೊಡ್ಡ ಬಿಸ್ನೆಸ್ ಮ್ಯಾನ್. ತುಂಬಾ ದೂರ ಪ್ರಯಾಣ ಮಾಡಿ ತುಂಬಾ ಆಯಾಸದಿಂದ ಬಂದ. ಅವನನ್ನು ನೋಡಿ ಶಾಂತಮ್ಮ ಮನೆಯೊಳಗೆ ಬನ್ನಿ ಅಂತ ಕರೆದ್ರು. ಅಣ್ಣ, ಅತ್ತಿಗೆ ಮಗ ಯಾರೋ ಬರ್ಲಿಲ್ವಾ? ಆ ಮಾತನ್ನು ಕೇಳಿ ಆ ವ್ಯಕ್ತಿ ನಗ್ತಾ ಇದ್ದ. ಅಷ್ಟರಲ್ಲಿ ವೆಣ್ಣಿಲ ಅಲ್ಲಿಗೆ ಬಂದ್ಲು. ಅಮ್ಮ, ಒಮ್ಮೆ ನನ್ನ ಹತ್ರ ಬಾ, ನಿಮ್ ಜೊತೆ ಮಾತಾಡ್ಬೇಕು. ಆ ಇವಾಗ ಬರ್ತೀನಿ ಹಾಗೆ ಅಂತ ಶಬ್ದ ಮಾಡಿ ಪಕ್ಕಕ್ಕೆ ಹೋದ್ಲು. ವೆಣ್ಣಿಲನ ತಾಯಿ ವೆಣ್ಣಿಲನ ಬಳಿ ಬಂದ್ಲು. ಅಮ್ಮ, ಇವಾಗ ಮನೆಗೆ ಬಂದಿದಾರಲ್ವಾ, ಅವರೇ ಮದ್ವೆ ಹುಡ್ಗ. ನಾನು ಹೇಳ್ದೆ ಅಲ್ವಾ ಎರಡನೇ ಮದ್ವೆ ಅಂತ. ಅವರ ಮಕ್ಕಳು ಹೆಂಡ್ತಿ ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಬಿಟ್ರು. ಅವನ್ ಜೊತೆ ಹಣ ಇದೆ ಅಂತಾನೆ ಅವನ ನಾನು ಮದ್ವೆ ಆಗ್ಲಿಕ್ಕೆ ಒಪ್ಪಿರೋದು. ಅವ್ರ ಬಗ್ಗೆ ನೀವು ಪೇಪರಲ್ಲಿ ನೋಡ್ಲಿಲ್ವಾ? ತುಂಬಾ ಬಿಸ್ನೆಸ್ ಇದೆಯಮ್ಮ ಅವರಿಗೆ. ಏನೇ ನಿನ್ಗೇನು ಹುಚ್ಚಿಡ್ದಿದ್ಯಾ? ತಂದೆ ವಯಸ್ಸಲ್ಲಿ ಇರುವ ಅವನನ್ನು ಮದ್ವೆ ಆಗ್ತೀನಿ ಅಂತ ಹೇಳ್ತಿದೀಯಾ? ಅಯ್ಯೋ ಅಮ್ಮ, ನೀನು ಹುಡ್ಕೊಂಡ್ ಬಂದಿರುವ ಸಂಬಂಧನ ನಾನು ಮದ್ವೆ ಆದ್ರೆ ನಾನು ಸಾಯೋ ತನಕ ಈಗೇನೆ ಹರ್ಕಲು ಬರ್ಕಲು ಬಟ್ಟೆ ಹಾಕೊಂಡಿರ್ಬೇಕು. ಹೀಗೆ ಇಷ್ಟ ಇದ್ರೂ ಇಲ್ಲದಿದ್ರು ನಾನ್ ಆ ವ್ಯಕ್ತಿನ ಮದ್ವೆ ಆಗೋದ್ ಮಾತ್ರ ಖಂಡಿತ. ವೆಣ್ಣಿಲ ಇಷ್ಟೊಂದು ಹಠ ಮಾಡಿ ಹೇಳುವುದರಿಂದ ವೆಣ್ಣಿಲನ ತಾಯಿ ಏನು ಮಾಡಲು ಸಾಧ್ಯವಾಗದೆ ಒಪ್ಪಿಕೊಂಡ್ಲು. ಮದುವೆ ಪಟ್ನದಲ್ಲಿ ದೊಡ್ಡ ಮದುವೆ ಹಾಲಲ್ಲಿ ನಡೆಯಿತು. ವೆಣ್ಣಿಲ ಅವಳ ಮದುವೆಗೆ ಯಾವ ಸಂಬಂಧಿಕರನ್ನು ಕೂಡ ಅವಳು ಕರೆಯಲೇ ಇಲ್ಲ. ಕನಿಷ್ಠ ಹಾಸಿನಿಗೆ ಮದುವೆ ಅಂತ ಹೇಳಿದ್ರೆ ಹೊರತು ಮದುವೆಗೆ ಬಾ ಅಂತ ಕರೆದೇ ಇಲ್ಲ. ಅಲ್ಲಿಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ತುಂಬಾ ಜನರು ಬಂದಿದ್ರು. ಸ್ವಲ್ಪ ಜನ ಈ ಮುದುಕನಿಗೆ ಈ ವಯಸ್ಸಲ್ಲಿ ಮದುವೆ ಬೇಕಾಗಿತ್ತ ಅಂತ ಕೆಲವರು ಮಾತಾಡಿದ್ರೆ, ಇನ್ನು ಕೆಲವರು ಹಣ ಇದ್ರೆ ಯಾರು ಯಾರನ್ನು ಬೇಕಾದ್ರೂ ಮದುವೆ ಆಗ್ಬೋದು ಅಂತ ಕೆಲವರು ಮಾತಾಡ್ತಿದ್ರು. ಅದನ್ನೆಲ್ಲ ಶಾಂತಮ್ಮ ಕೇಳ್ಕೊಳ್ತಾ ಇದ್ರು. ಆದ್ರೆ ಏನು ಮಾಡಲು ಸಾಧ್ಯವಾಗದೆ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟೋದ್ರು. ಮದುವೆಯಾದ ನಂತರ ವೆಣ್ಣಿಲ ತನ್ನ ತಾಯಿ ಹೇಗಿದ್ದಾರೆ, ಚೆನ್ನಾಗಿದ್ದಾರಾ ಇಲ್ವಾ ಅಂತ ಫೋನ್ ಕೂಡ ಮಾಡಿ ಮಾತಾಡ್ಸ್ಲೇ ಇಲ್ಲ. ವೆಣ್ಣಿಲ ಪಟ್ನದಲ್ಲೇ ಇದ್ದುಕೊಂಡು ತುಂಬಾ ಲಕ್ಸರಿ ಜೀವನವನ್ನು ಮಾಡ್ತಾ ಇದ್ಲು. ಅವಳಿಗೆ ಇಷ್ಟ ಬಂದಂಗೆ ಶಾಪಿಂಗ್ ಮಾಡಿಕೊಂಡು ಊರೂರು ತಿರುಗಿಕೊಂಡು ಆರಾಮವಾಗಿದ್ಲು. ಹೀಗೆ ಅವಳು ವಿದೇಶಕ್ಕೆಲ್ಲ ಹೋಗಿ ಸುತ್ತಾಡ್ಕೊಂಡ್ ಬಂದು ಆರಾಮವಾಗಿ ಸಂತೋಷವಾಗಿ ಎಂಜಾಯ್ ಮಾಡ್ಕೊಂಡಿದ್ಲು. ತಾಯಿ ಶಾಂತಮ್ಮ ವೆಣ್ಣಿಲ ವಯಸ್ಸಾದ ವ್ಯಕ್ತಿಯನ್ನು ಮದುವೆ ಆಗಿದ್ದಾಳೆ ಅಂತ ತುಂಬಾ ಚಿಂತೆ ಮಾಡ್ಕೊಂಡು ಬೇಜಾರ್ ಮಾಡ್ತಿದ್ರು. ಈ ವಿಷಯವನ್ನು ಹಾಸಿನಿ ಜೊತೆ ಹೇಳಿ ಇನ್ನಷ್ಟು ಬೇಜಾರ್ ಮಾಡ್ತಿದ್ರು. ಶೇಖರ್ ಆ ವಿಷಯವನ್ನು ಕೇಳಿ, ನೋಡಿ, ನಿಮ್ಮ ದೊಡ್ಡ ಮಗಳಿಗೆ ಹಣ ಒಂದಿದ್ರೆ ಮಾತ್ರ ಸಾಕು, ಪ್ರೀತಿ ಬಾಂಧವ್ಯದ ಬೆಲೆ ಅವರಿಗೆ ಗೊತ್ತಿಲ್ಲ. ಅದಕ್ಕೇನೆ ಮದುವೆಗೆ ಬನ್ನಿ ಅಂತ ಕೂಡ ನಮ್ನ ಕರ್ದಿಲ್ಲ. ಅವರ ಬಗ್ಗೆ ನೀವು ಏನೂ ಆಲೋಚನೆ ಮಾಡ್ಬೇಡಿ, ಅವರು ಹಣದಿಂದ ತುಂಬಾ ಸಂತೋಷವಾಗಿರ್ತಾರೆ ಹಾಗೆ ಅಂತ ಹೇಳಿದ. ಹೀಗೆ ಕೆಲವು ದಿನಗಳೇ ಕಳೆಯಿತು. ವೆಣ್ಣಿಲ ಪೂರ್ತಿಯಾಗಿ ತವರು ಮನೆಯನ್ನು ಮರ್ತೋಗಿ ತುಂಬಾ ಸಂತೋಷವಾಗಿ ಎಂಜಾಯ್ ಮಾಡ್ತಿದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ವೆಣ್ಣಿಲ ಗರ್ಭವತಿ ಅಂತ ಸೀಮಂತ ಮಾಡ್ಬೇಕು ಅಂತ ತಾಯಿಯ ಬಳಿ ಹೇಳಿದ್ಲು. ಅದಕ್ಕೆ ತಾಯಿ ಶಾಂತಮ್ಮ, ಖಂಡಿತ ಕಣಮ್ಮ ಹಾಗೆ ಅಂತ ಹೇಳಿದ್ಲು. ಸೀಮಂತ ಫಂಕ್ಷನ್ ತುಂಬಾ ಗ್ರ್ಯಾಂಡ್ ಆಗಿ ನಡಿಬೇಕು ಅಂತ ಹೇಳಿದ್ಲು. ಅದಕ್ಕೆ ತಾಯಿ ಕೂಡ ಸರಿ ಅಂತ ಒಪ್ಪಿಕೊಂಡ್ಲು. ಕಡೆ ಹಾಸಿನಿಯವರಿಗೂ ಹೇಳಿದ್ಲು. ಫಂಕ್ಷನ್ ದಿನ ಎಲ್ಲರೂ ಕೂಡ ಪಟ್ನದಲ್ಲಿರುವ ಹಾಲಿಗೆ ಹೋಗಿದ್ರು. ಅಲ್ಲಿ ಎಲ್ಲರೂ ಇದ್ರು. ಬಂದವರನ್ನೆಲ್ಲ ಹತ್ತಿರ ಇದ್ದು ಮಾತಾಡ್ಸ್ತಾ ಇದ್ಲು ವೆಣ್ಣಿಲ.
ಹಾಸಿನಿಯನ್ನು ನೋಡಿ ಕೂಡ ನೋಡದ ಹಾಗೇನೇ ಇದ್ಲು ವೆಣ್ಣಿಲ. ಹೀಗೆ ಸೀಮಂತ ಫಂಕ್ಷನ್ ನಡೀತಾ ಇತ್ತು. ಬಂದವರೆಲ್ಲ ಕೂತು ಊಟ ಮಾಡ್ತಾ ಇದ್ದಾಗ ವೆಣ್ಣಿಲ ಎಲ್ಲರನ್ನೂ ಮಾತಾಡ್ಸಿದ್ಲು. ಹಾಸಿನಿಯ ಪಕ್ಕಕ್ಕೆ ಬರುವಾಗ ಪಕ್ಕದಲ್ಲಿರುವವರ ಬಳಿ ವೆಣ್ಣಿಲ, ಆ ಇವಳು ನನ್ ತಂಗಿ, ಹಣ ಇಲ್ಲದವನನ್ನು ಮದ್ವೆ ಮಾಡ್ಕೊಂಡು ತುಂಬಾ ಕಷ್ಟಪಡ್ತಿದ್ದಾಳೆ. ಏನ್ ಮಾಡೋದು ಪಾಪ, ಅವಳ ಬದುಕು ನಾಶ ಆಗ್ಬಿಡ್ತು. ತಿನ್ಲಿಕ್ಕೆ ಕೂಡ ಇದೆಯೋ ಇಲ್ವೋ. ಆ ಮಾತನ್ನು ಕೇಳಿ ಹಾಸಿನಿ ತುಂಬಾ ಬೇಜಾರ್ ಮಾಡಿದ್ಲು. ಆ ಮಾತನ್ನು ಕೇಳಿ ಶೇಖರ್ ಕೂಡ ತುಂಬಾ ಬೇಜಾರ್ ಮಾಡ್ದ. ಅಷ್ಟರಲ್ಲಿ ವೆಣ್ಣಿಲನ ಗಂಡ ಬಂದು, ಸರ್, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನೀವು ಈ ಫಂಕ್ಷನಿಗೆ ಬರ್ತೀರಾ ಅಂತ. ನೀವು ತುಂಬಾ ಬ್ಯುಸಿ ಅಲ್ವಾ ಸರ್? ನೀವೇಗೆ ಸರ್ ಇಲ್ಲಿಗೆ ಬಂದ್ರಿ? ಫೋನ್ ಕಾಂಟ್ಯಾಕ್ಟ್ ಕೂಡ ಸರಿಯಾಗಿಲ್ಲ. ವೆಣ್ಣಿಲನ ಗಂಡ ಶೇಖರನ್ನು ಮಾತಾಡ್ಸುವಾಗ ಎಲ್ಲರೂ ಅವರನ್ನು ನೋಡಿ ಆಶ್ಚರ್ಯಪಟ್ರು. ಏನ್ರಿ ನೀವು ಅವನ್ನ ಹೋಗಿ ಸರ್ ಅಂತ ಹೇಳ್ತಾ ಇದ್ದೀರಾ? ಅವನು ನನ್ ತಂಗಿ ಗಂಡ. ನೀವು ಯಾರ್ನನ್ನ ನೋಡಿ ಏನೋ ಮಾತಾಡ್ತಿದ್ದೀರಾ? ಅವರು ನಿನ್ ತಂಗಿ ಗಂಡ ಆಗಿರ್ಬೋದು, ಆದ್ರೆ ಅವರು ನಂಗೆ ಸಂಬಂಧಿಕರು. ನನ್ನ ಎಲ್ಲ ಬಿಸ್ನೆಸ್ಸಿಗೂ ಅವರೇ ಒನ್ ಆಫ್ the partner. ಅವರ ಸಂಪಾದನೆ ನಮಗಿಂತ 10 ಪಟ್ಟು ಅಧಿಕ. ಹಾಗೆ ಹೇಳಿದಾಗ ವೆಣ್ಣಿಲನಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಸಿನಿ ಕೂಡ ತುಂಬಾ ಆಶ್ಚರ್ಯಪಟ್ಲು. ರೀ, ಏನ್ರಿ ಇದೆಲ್ಲ? ನನಗೆ ಏನೂ ಅರ್ಥ ಆಗ್ತಾ ಇಲ್ಲ. ಹೌದು ಹಾಸಿನಿ, ಅವ್ರು ಹೇಳೋದು ನಿಜಾನೇ. ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆದ ಕಾರಣ ನನಗೆ ಶತ್ರುಗಳು ಜಾಸ್ತಿ ಇದ್ದಾರೆ. ಅದಕ್ಕೇನೆ ನಾನು ಸಾಮಾನ್ಯನಾಗಿ ಬದುಕ್ಬೇಕು ಅಂತ ಆ ಬಿಸ್ನೆಸ್ಸಿಂದ ಹೊರಗೆ ಬಂದಿದ್ದೀನಿ ಅನ್ನುವ ಹಾಗೆ ಎಲ್ಲರ ಮುಂದೆ ನಾಟಕ ಮಾಡ್ತಾ ಇದ್ದೆ. ಹೀಗೆ ಶೇಖರ್ ಹೇಳಿದ ತಕ್ಷಣ ಎಲ್ಲರೂ ಆಶ್ಚರ್ಯಪಟ್ರು. ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಹೀಗೆ ಅವರು ಅಲ್ಲಿಂದ ಹೊರಟೋಗುವಾಗ ವೆಣ್ಣಿಲಾ ಬಂದು, ಹಾಸಿನಿ, ನನ್ನನ್ನು ಕ್ಷಮಿಸು. ನಿನ್ನ ಗಂಡನ್ ಬಗ್ಗೆ ಸರಿಯಾಗಿ ಗೊತ್ತಾಗದೆ ತುಂಬಾ ತಪ್ಪಾಗಿ ಮಾತಾಡ್ಬಿಟ್ಟೆ. ಕೆಸರ್ನ ತುಳಿದ್ಮೇಲೆ ಚಪ್ಪಲಿ ಹಾಕೊಂಡ್ರೆ ಏನಿದೆ ಅಕ್ಕ? ನಿನಗೆ ಯಾವಾಗ್ಲೂ ಹಣ ತಾನೇ ಮುಖ್ಯ, ಮನುಷ್ಯರು ಬೇಕಾಗಿಲ್ಲ ಅಲ್ವಾ? ನೀನು ಹಾಗೇನೇ ಇರು. ಹಣದ ಆಸೆಗೋಸ್ಕರ ನೀನು ಹೇಗೆ ಮದ್ವೆ ಆದೋ ಅದೇ ರೀತಿ ನೀನು ಯಾವಾಗ್ಲೂ ಸಂತೋಷವಾಗಿರು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ರು. ನಂತರ ಶೇಖರ್ ಎಂದಿನಂತೆ ಅವನ ಬಿಸ್ನೆಸ್ ಸ್ಟೇಟಿಗೆನೆ ಹೊರಟೋದ. ಹಾಸಿನಿಯ ಜೀವನ ಸಂಪೂರ್ಣವಾಗಿ ಬದಲಾಯಿತು. ಕುಟುಂಬ ಯಾರೂ ಊಹಿಸಲು ಸಾಧ್ಯವಾಗದಷ್ಟು ಮೇಲ್ಮಟ್ಟದಲ್ಲಿತ್ತು. ಆ ಕುಟುಂಬವನ್ನು ನೋಡಿ ವೆಣ್ಣಿಲನಿಗೆ ಚಪ್ಪಲಲ್ಲಿ ಏಟು ತಿಂದ ಅನುಭವವಾಯಿತು. ತುಂಬಾನೇ ದುಃಖ ಪಡ್ತಿದ್ಲು. ಈ ಸಮ್ಮರ್ ಕಾಲದಲ್ಲಿ ಬಿಸಿಲು ತುಂಬಾ ಅಧಿಕವಾಗಿತ್ತು. ಗುಡಿಸಲು ಮನೆಯಲ್ಲಿ ಕೂಡ ಬಿಸಿಲು ಜಾಸ್ತಿ ಇತ್ತು. ಹಾಸಿನಿಗೆ ತುಂಬಾ ಬೆವರ್ತಾ ಇತ್ತು. ಒಲೆಯ ಮುಂದೆ ನಿಂತ್ಕೊಂಡು ಅವಳು ಬೆವರ್ನ ಒರ್ಸ್ಕೊಳ್ತಾನೇ ಇದ್ಲು. ಆಗ ಅಲ್ಲಿಗೆ ತುಂಬಾ ಕೋಪದಿಂದ ಬಂದ ರಾಂಬಾಬು, ಹಬ್ಬಬ್ಬಬ್ಬಾ, ಈ ಬಿಸ್ಲಲ್ಲಿ ನನಗೆ ಆಗ್ತಾ ಇಲ್ಲ. ಹೌದು, ಅಡಿಗೆ ಎಷ್ಟಾಯ್ತು?
ಆ ರೀ, ಆಗ್ತಾ ಇದೆ, ಆಯ್ತಾಯ್ತು. ಬೆಳಿಗ್ಗೆಯಿಂದ ಏನ್ ಮಾಡ್ತಿದ್ಯಾ? ಮನೇಲಿ ತಾನೇ ಇದ್ದೀಯಾ? ಇಷ್ಟೊಂದು ಲೇಟ್ ಮಾಡ್ತಾ ಇದ್ದೀಯಲ್ಲ, ಏನ್ ಮಾಡ್ತಾ ಇದ್ದೆ? ಚೀಚಿ, ಹೊರಗಡೆನೂ ನೆಮ್ಮದಿ ಇಲ್ಲ, ಮನೆಯೊಳಗೇನೂ ನೆಮ್ಮದಿ ಇಲ್ಲ. ಎಲ್ಲಿ ನೋಡಿದ್ರೂ ಈ ರೀತಿ ಕಷ್ಟನೇ. ನಿನ್ನ ಕಟ್ಕೊಂಡೆ ನೋಡು, ಎಲ್ಲ ನನ್ ಹಣೆ ಬರಹ. ರೀ ರೀ, ಒಂದೇ ನಿಮಿಷ ರೀ, ಒಂದೇ ನಿಮಿಷ. ಹಾಗೆ ಅಂತ ಹೇಳಿ ಹಾಸಿನಿ ತನ್ನ ಗಂಡನಿಗೋಸ್ಕರ ಪ್ಲೇಟಲ್ಲಿ ಅನ್ನ ಹಾಕಿ ಅವನು ಕೂತಿದ್ದಾಗ ಅವನಿಗೆ ತಗೊಂಡೋಗಿ ಕೊಟ್ಲು. ರಾಂಬಾಬು ಒಂದು ತುತ್ತನ್ನು ತೆಗೆದು ಬಾಯಲ್ಲಿ ಇಟ್ಟು, ಹಬ್ಬಾ, ಏನ್ ಅಡಿಗೆ ಮಾಡಿದೀಯಾ, ಇದ್ನ ನಾಯಿ ಕೂಡ ತಿನ್ನದಿಲ್ಲ. ಹಾಗೆ ಅಂತ ವೇಗ ವೇಗವಾಗಿ ಊಟ ಮಾಡಿ ಅಲ್ಲಿಂದ ಹೊರಟು ಹೊರಗಡೆ ಹೋದ. ಏನ್ರಿ? ಏನದು? ಮೊದ್ಲು ಬೊಗಳು. ಮನೆಯಲ್ಲಿ ಅಕ್ಕಿ ಖಾಲಿಯಾಗಿದೆ ರೀ. ಎಲ್ಲ ಇವಾಗ್ಲೇ ಖಾಲಿ ಆಗ್ಬೇಕಾ? ಆ ದೇವ್ರೇನೋ ನನ್ ಜೊತೆ ಫುಟ್ಬಾಲ್ ಆಡ್ತಾ ಇದ್ದಾನೆ, ನೀನೇನೋ ಕ್ರಿಕೆಟ್ ಆಡ್ತಾ ಇದ್ದೀಯಾ, ಎಲ್ರೂ ನನ್ ಜೊತೆ ಆಟ ಆಡ್ತಿದ್ದೀರಾ. ಸರಿ ಸರಿ, ರಾತ್ರಿ ಬರುವಾಗ ತಗೊಂಬರ್ತೀನಿ. ಹೀಗೆ ರಾಂಬಾಬು ತನ್ನ ಹೆಂಡತಿಯನ್ನು ಬೈಕೊಂಡು ಆ ದೇವರನ್ನು ಕೂಡ ಬೈಕೊಂಡು ಅಲ್ಲಿಂದ ಹೊರಗಡೆ ಹೋದ. ರಸ್ತೆಯಲ್ಲಿ ಕೆಲ್ಸಕ್ಕೋಸ್ಕರ ನೋಡ್ಕೊಂಡು ನಿಂತಿದ್ದ ರಾಂಬಾಬುವನ್ನು ಕಾರಲ್ಲಿ ಬಂದ ಶೇಖರ್ ನೋಡ್ದ. ಅರೆ ರಾಂಬಾಬು, ಏನ್ ಇಲ್ಲಿ ನಿಂತಿದ್ದೀರಾ? ಕೆಲ್ಸಕ್ಕಾ? ನಾನು ಕೆಲ್ಸಕ್ಕೆ ಹೋಗದಿದ್ರೆ ಮನೆ ರನ್ ಆಗ್ಬೇಕಲ್ವಾ? ನಿಮ್ಮಂತಹ ಶ್ರೀಮಂತನಲ್ವಲ್ಲ. ಯಾರು ಹೇಳಿದ್ದು ನಿಮ್ ಜೊತೆ ಹಣ ಇಲ್ಲ ಅಂತ? ನಿಮ್ಮ ಹೆಂಡತಿ ನನ್ನ ಹೆಂಡತಿಯ ತಂಗಿ, ನೀವು ನನಗೆ ತಮ್ಮ. ಅವರ ಮಧ್ಯೆ ಏನೋ ಜಗಳ. ನನ್ನ ಹೆಂಡತಿಗೆ ಯಾವಾಗ ನೋಡಿದ್ರೂ ಆಸ್ತಿ ಹುಚ್ಚು, ಅದರಿಂದ ನಿಮಗೆ ಏನೂ ಕೊಡ್ಲಿಲ್ಲ. ಆಸ್ತಿ ಮಾತ್ರ ನಿಮಗೂ ಕೂಡ ಬಂದಿದ್ರೆ ನನ್ನ ಹಾಗೆ ನೀವು ಕೂಡ ಇವಾಗ ಕಾರಲ್ಲಿ ಸುತ್ತಾಡ್ತಿರ್ತೀರಿ. ಆ ಅದೆಲ್ಲ ಇವಾಗ ಯಾಕೆ? ಇವತ್ತು ಕೆಲ್ಸಕ್ಕೆ ಹೋಗೋದಿದ್ರೆ ಹೊಟ್ಟೆ ಖಾಲಿ ಇವತ್ತು. ಸರಿ ಸರಿ, ಈ ಹಣ ತಗೊಳ್ಳಿ. ಅಯ್ಯಯ್ಯೋ, ಹಣ ಎಲ್ಲ ಬೇಡ, ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ನನ್ಗೆ ಸಾಕು. ಹೀಗೆ ನಾನ್ ಮಾಡಿದ ಕೆಲ್ಸಕ್ಕೆ ಹಣ ಕೊಡಿ ಅಷ್ಟೇ ಸಾಕು. ಕೆಲ್ಸ ಮಾಡದೆ ಹಣ ತಗೊಳ್ಳೋದು ನನಗೆ ಇಷ್ಟ ಇಲ್ಲ. ಇದೇ ಕಣಯ್ಯ ನನಗೆ ನಿನ್ನಲ್ಲಿ ಇಷ್ಟವಾದ ಗುಣ. ಸರಿ ಸರಿ, ಒಂದು ಕೆಲ್ಸ ಇದೆ. ನನ್ನ ಮನೆಯ ಹೊರಗಡೆ ಹೂತೋಟಕ್ಕೆ ನೀರಾಕ್ಬೇಕು. ನಿನ್ನಿಂದ ಆಗುತ್ತಾ? ನಿನ್ನ ಹೆಂಡತಿ ಏನಾದ್ರೂ ಬೈತಾಳಾ? ನಿನ್ನ ಹೆಂಡತಿ ಒಪ್ತಾಳಾ? ಅರೆ, ಇದೆಲ್ಲ ಯಾರಾದ್ರೂ ಹೆಂಡತಿ ಜೊತೆ ಹೋಗಿ ಹೇಳ್ತಾರಾ? ನನ್ನ ಕೈಗೆ ಏನಾದ್ರೂ ಕೆಲ್ಸ ಸಿಕ್ಕಿದ್ರೆ ಸಾಕು, ಅದಕ್ಕೆ ಹಣ ಕೊಟ್ರೆ ಸಾಕು. ಹೀಗೆ ಶೇಖರ್ ಮನೆಗೆ ಹೋದ ರಾಂಬಾಬು. ಆ ಮನೆ ಅರಮನೆ ರೀತಿ ಇತ್ತು. ರಾಂಬಾಬುವನ್ನು ನೋಡಿದ ತಕ್ಷಣ ಕೋಪದಲ್ಲಿ ಉಗ್ರತಾಂಡವ ಆಡ್ತಿದ್ಲು ವೆಣ್ಣಿಲಾ. ನನ್ ಮನೆಗೆ ಬರ್ಲಿಕ್ಕೆ ನಿನ್ಗೆ ನಾಚಿಕೆ ಆಗ್ಲಿಲ್ವಾ? ಗುಡಿಸಲ ಮನೆಯಲ್ಲೇ ಇರುವವನು ನೀನು, ಯಾವ ಮುಖನ ಇಟ್ಕೊಂಡು ಈ ಮನೆಗೆ ಬಂದೆ? ಇಲ್ಲಿ ನೋಡು ವೆಣ್ಣಿಲಾ, ನಾನೇ ಅವನ್ನ ಕೆಲ್ಸ ಕರ್ಕೊಂಬಂದಿದ್ದು. ಹೀಗೆ ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಓಹೋ, ಕೆಲ್ಸದವ್ರಾ? ಹಾಗಾದ್ರೆ ಸರಿ, ಮನೆಯೊಳಗೆ ಕರ್ಕೊಂಬರ್ಬೇಡಿ, ದೂರದಲ್ಲಿ ನಿಲ್ಸಿ ಮಾತಾಡ್ಸಿ. ರಾಂಬಾಬುವಿಗೆ ಕೋಪ ಬಂದ್ರೂ ಮೌನವಾಗಿಯೇ ನಿಂತಿದ್ದ. ಹೀಗೆ ಆ ದಿನವಿಡೀ ಹೊರಗಡೆ ಗಿಡಕ್ಕೆ ನೀರಾಕ್ತಿದ್ದ. ಹೀಗೆ ರಾಂಬಾಬು ಸಂಜೆ ತನಕ ಹೊರಗಡೆ ಗಿಡಗಳಿಗೆ ನೀರಾಕುವುದು, ಗಿಡಗಳನ್ನು ಶುದ್ಧ ಮಾಡುವುದು ಅಂತ ಕೆಲಸ ಮಾಡಿ ಕೂಲಿಗೋಸ್ಕರ ಬಂದ. ಇಲ್ ನೋಡಿ, ಈ ಮನೆಯಲ್ಲಿ ಎಸಿಯಲ್ಲಿ ತಂಪಾಗಿದ್ದು ನನ್ನಂತವ್ರನ್ನ ಅವಮಾನ ಮಾಡ್ತಾ ಇದ್ದೀರಾ. ಆದ್ರೆ ನನ್ನ ಮನೆಯಲ್ಲಿ ನನ್ನ ಹೆಂಡತಿ ನನಗೋಸ್ಕರ ಕಷ್ಟಪಟ್ಟು ಬೆವರು ಸುರ್ಸ್ಕೊಂಡು ಅಡಿಗೆ ಮಾಡ್ತಾಳೆ. ನಾನು ಏನೇ ಹೇಳಿದ್ರೂ ಸುಮ್ಮನಿರ್ತಾಳೆ. ಅದು ಪ್ರೀತಿ. ನಿಮಗೆ ಒಂದು ವಿಷಯ ಹೇಳ್ಬೇಕು, ನಿಮ್ಮ ತಂಗಿ ನನ್ನ ಎಷ್ಟು ಪ್ರೀತಿ ಮಾಡ್ತಾಳೋ ಅಷ್ಟೇ ಪ್ರೀತಿ ನಿಮ್ಮ ಮೇಲೆ ಇದೆ.
ಹಣದ ಗರ್ವದಿಂದ ನೀವೇ ಆ ವಿಷಯವನ್ನು ಅರ್ಥ ಮಾಡ್ಕೊಂಡಿಲ್ಲ. ಹಾಗೆ ಹೇಳಿ ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟ ರಾಂಬಾಬು. ಇದನ್ನೆಲ್ಲ ನೋಡ್ತಾ ಇದ್ದ ಶಂಕರ್, ನೋಡು ವೆಣ್ಣಿಲಾ, ಬಿಸಿಲು ಅಧಿಕವಾಗುವ ಸಾಧ್ಯತೆ ಇದೆ. ನೀನು ಒಳಗಡೆ ಹೋಗಿ ಎಸಿಯಲ್ಲಿ ವಿಶ್ರಾಂತಿ ತಗೋ. ಇನ್ನು ಏನಾದ್ರೂ ಬೇಕಂದ್ರೆ ಕೇಳು. ನಾನು ಹೇಳ್ದೆ ಅಲ್ವರಿ, ನನಗೆ ಕುಡಿಲಿಕ್ಕೆ ತಂಪಾಗಿರುವ ಜ್ಯೂಸ್ ಬೇಕು ಅಂತ. ಇನ್ನು ಜ್ಯೂಸ್ ಮಾಡ್ಲಿಕ್ಕೆ ಯಾರೂ ಬರ್ಲಿಲ್ವಾ? ನನಗೆ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಹೌದು, ನೀವು ಅಲ್ಲೋಗಿದ್ರಲ್ಲ, ಹಾಸಿನಿನ ನೋಡಿದ್ರಾ? ಹೌದು, ಪಾಪ ತುಂಬಾ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ಏನೋ ಈ ಪರಿಸ್ಥಿತಿ ಚೆನ್ನಾಗಿಲ್ಲ. ಈ ಬಿಸಿಲಲ್ಲಿ ಗಂಜಿ ಕುಡಿಯೋರ ಪರಿಸ್ಥಿತಿನೂ ಹೀಗೆ ಇದೆ, ಗಂಟೆಗೆ ಒಂದ್ಸಲ ಜ್ಯೂಸ್ ಕುಡಿಯೋವರ ಪರಿಸ್ಥಿತಿ ಕೂಡ ಹೀಗೇನೇ ಇದೆ. ಅದೆಲ್ಲ ಸರಿ, ಒಂದ್ಸಲ ನಿನ್ ತಂಗಿನ ನೋಡಿ ಬರ್ಬೋದಲ್ವಾ? ನಾನೋಗಿ ನನ್ ತಂಗಿನ ನೋಡಿದ್ರೆ ಅವಳು ಬೇಕಾಗಿದ್ನೆಲ್ಲ ಕೇಳ್ತಾಳೆ. ಅವಳು ಸತ್ರು ಕೂಡ ಸರಿ, ನಾನೋಗಿ ಅವಳ ಮುಖನೆಲ್ಲ ನೋಡೋದಿಲ್ಲ. ಅವಳು ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋಗಿದ್ದಕ್ಕೆ ಅವಳ ಪರಿಸ್ಥಿತಿ ಹೀಗಿದೆ. ಆ ಪ್ರೀತಿಯೇ ಅವಳನ್ನು ರೋಡ್ ಮೇಲೆ ಬದುಕುವ ರೀತಿ ಮಾಡಿದ್ದು. ಅದಕ್ಕೆ ನಾನೇನ್ ಮಾಡಕ್ಕಾಗುತ್ತೆ? ಮೊದ್ಲು ಹೋಗಿ ಜ್ಯೂಸ್ ಮಾಡೋರ್ನ ಕರ್ಕೊಂಬನ್ನಿ. ಹಾಗೆ ಹೇಳಿ ವೆಣ್ಣಿಲಾ ಕೋಪದಿಂದ ಅವಳ ರೂಮಿಗೆ ಹೋದ್ಲು. ವೆಣ್ಣಿಲಾ ಹೋದ ನಂತರ ಶಂಕರ್ ಆಲೋಚನೆ ಮಾಡಲು ಆರಂಭಿಸಿದ. ಹೀಗೆ ಕೂಲಿ ಹಣ ಸಿಕ್ಕಿದ ನಂತರ ರಾಂಬಾಬು ತನ್ನ ಹೆಂಡತಿಗೋಸ್ಕರ ಒಂದು ಕೊಡೆ ಹಾಗೂ ಮನೆಗೋಸ್ಕರ ವಸ್ತುಗಳನ್ನ ತಗೊಂಡ್ ಬಂದ. ಆವಾಗ ತಂಪಾಗಿರುವ ನಿಂಬೆ ಜ್ಯೂಸನ್ನು ತನ್ನ ಹೆಂಡತಿಗೆ ಕೊಟ್ಟ. ಕುಡಿ ಹಾಸಿನಿ, ಈ ರೀತಿ ತಂಪಾಗಿ ಜ್ಯೂಸ್ ಕುಡ್ದು ಎಷ್ಟು ದಿನ ಆಯ್ತು? ಏನ್ರಿ ವಸ್ತುಗಳೆಲ್ಲ ತಗೊಂಬಂದಿದ್ದೀರಾ? ಇವತ್ತು ಒಳ್ಳೆ ಕೆಲ್ಸನೇ ಸಿಕ್ಕಿದೆ. ಈ ದಿನ ನಾನು ನಿಮ್ಮ ಮನೆಗೆ ಕೆಲ್ಸಕ್ಕೋಗಿದ್ದೆ. ನಿಮ್ಮ ಭಾವ ರಸ್ತೆಯಲ್ಲಿ ನಿಂತಿದ್ದಂತಹ ನನ್ನ ಕರ್ಕೊಂಡೋಗಿ ಅವರ ತೋಟದಲ್ಲಿ ಕೆಲ್ಸ ಕೊಟ್ರು. ರಾಂಬಾಬು ಹಾಗೆ ಹೇಳಿದಾಗ ಹಾಸಿನಿ ತುಂಬಾ ದುಃಖಪಟ್ಲು. ಇಲ್ಲಿ ನೋಡು ಹಾಸಿನಿ, ಕಷ್ಟಪಟ್ಟು ಕೆಲ್ಸ ಮಾಡಿ ದುಡಿದು ತಿನ್ನುವವರು ಇಷ್ಟಕ್ಕೆಲ್ಲ ದುಃಖ ಪಡಬಾರದು. ನಿನಗೆ ಆಸ್ತಿಯನ್ನೆಲ್ಲ ಕೊಡದೆ ಎಸಿಯಲ್ಲಿ ಸಂತೋಷವಾಗಿದ್ದಾರಲ್ಲ, ಅವರು ದುಃಖ ಪಡಬೇಕಾದವರು. ಆದ್ರೆ ಅಲ್ಲಿ ಅವರು ಕೂಡ ಮನಶಾಂತಿ ಇಲ್ಲದೇನೆ ಇದ್ದಾರೆ. ಬಿಸಿಲು ಜಾಸ್ತಿ ಇರುವ ಕಾರಣ ಅವ್ರಿಗೂ ಕೂಡ ಮನೆಯಲ್ಲಿ ಇರ್ಲಿಕ್ಕಾಗ್ತಾ ಇಲ್ಲ. ಕನಿಷ್ಠ ನೀನ್ ಹೇಗಿದ್ದೀಯ ಅಂತ ಕೂಡ ನನ್ ಜೊತೆ ಒಂದ್ ಮಾತು ಕೂಡ ಕೇಳಲಿಲ್ಲ. ಅದೆಲ್ಲ ಬಿಡ್ರಿ, ಯಾರ ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದೇ ತಾನೇ ನಡೆಯೋದು. ಸರಿ ಹಾಸಿನಿ, ನಾವು ಹೊರಗಡೆ ಮರದತ್ರ ಮಲ್ಕೊಳ್ಳೋಣ, ಒಳ್ಳೆ ಗಾಳಿ ಬರುತ್ತೆ. ಹಾಸಿನಿ ಮತ್ತು ರಾಂಬಾಬು ಮರದ ಕೆಳಗಡೆ ಹೊರಗಡೆ ಮಂಚವನ್ನು ಹಾಕಿಕೊಂಡು ತಂಪಾದ ಗಾಳಿಯಲ್ಲಿ ಸುಖವಾಗಿ ನಿದ್ರೆ ಮಾಡಿದ್ರು. ಮರುದಿನ ಶಂಕರ್ ಹಾಸಿನಿಯ ಮನೆಗೆ ಬಂದ. ಏನಣ್ಣ, ಮತ್ತೆ ನನ್ನ ಕೆಲ್ಸಕ್ಕೆ ಕರಿಯಕ್ ಬಂದ್ರಾ? ರಾಂಬಾಬು, ನೀನು ಇವಾಗ್ಲೇ ಹಾಸಿನಿನ ಕರ್ಕೊಂಡು ನನ್ ಮನೆಗ್ ಬರ್ಬೇಕು. ಅಲ್ಲಿ ನನ್ನ ಹೆಂಡತಿ ವೆಣ್ಣಿಲಾ ಸಾವಿನ ಮಧ್ಯೆ ಹೋರಾಡ್ತಿದ್ದಾಳೆ. ವೆಣ್ಣಿಲನಿಗೆ ಆ ರೀತಿ ಆಗಿದೆ ಅಂತ ವಿಷಯ ತಿಳಿದು ಹಾಸಿನಿ ಶಾಕ್ ಆದ್ಲು. ಬಾವಾ, ಅಕ್ಕನಿಗೆ ಏನಾಯ್ತು? ಏನಾಯ್ತು ಹೇಳಿ ಬಾವಾ. ನೀವು ಬೇಗ ಬನ್ನಿ, ನಾವು ಮನೆಗೆ ಬೇಗ ಹೋಗ್ಬೇಕು. ಹೀಗೆ ಶಂಕರ್ ಹಾಸಿನಿ ಮತ್ತು ರಾಂಬಾಬುವನ್ನು ಮನೆ ಕರ್ಕೊಂಬಂದ. ವೆಣ್ಣಿಲಾ ಮಂಚದ ಮೇಲೆ ಮುಖಕ್ಕೆಲ್ಲ ಗಾಯ ಆಗಿ ಮಲಗಿದ್ಲು. ವೆಣ್ಣಿಲಾ ಹಾಸಿನಿಯನ್ನು ನೋಡಿದ ತಕ್ಷಣ ಕಣ್ಣೀರನ್ನು ಹಾಕಿದ್ಲು. ಅಕ್ಕ, ಏನಾಯ್ತು ನಿನ್ಗೆ? ನಿನ್ನ ಈ ರೀತಿ ನೋಡ್ತೀನಿ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ.
ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕಲ್ವಾ? ಕರ್ಮ ಯಾರನ್ನೂ ಬಿಡೋದಿಲ್ಲ. ನಾನ್ ನಿನಗೆ ಮಾಡಿದ ಅನ್ಯಾಯಕ್ಕೆ ಆ ದೇವರು ನನಗೆ ಈ ರೀತಿ ಶಿಕ್ಷೆಯನ್ನು ಕೊಟ್ಟಿದ್ದಾನೆ. ಬಾವಾ, ಅಕ್ಕ ನಿನ್ನೆ ಕೂಡ ಚೆನ್ನಾಗಿದ್ಲಲ್ವಾ? ರಾತ್ರೋರಾತ್ರಿ ಏನಾಯ್ತ್ ಬಾವಾ? ಏನು ಅಂತ ಹೇಳೋದು, ಸಮ್ಮರಲ್ಲಿ ಗೀಸರ್ನ ಜಾಸ್ತಿ ಉಪಯೋಗ ಮಾಡಬಾರ್ದು. ಹಾಗೆ ಗೀಸರ್ ಹಾಕಿದ್ರಿಂದ ಅದು ಒಂದೇ ಸಲಕ್ಕೆ ಹೀಟ್ ಜಾಸ್ತಿಯಾಗಿ ಬಸ್ಟ್ ಆಯ್ತು. ಬಾತ್ರೂಮಲ್ಲಿದ್ದ ವೆಣ್ಣಿಲನಿಗೆ ಈ ಪರಿಸ್ಥಿತಿ ಬಂತು. ಇದೋ ಹೇಗಿದ್ದಾಳೆ ನೋಡಿ. ಇದೆಲ್ಲ ಆ ದೇವರ ಆಟ. ನೋಡಿದೀಯಾ ಹಾಸಿನಿ, ನಾವಿಬ್ಬರು ತಾಯಿಯ ಹೊಟ್ಟೆಯಿಂದನೇ ಬಂದಿದ್ದು. ಆದರೆ ನೀನು ಬಿಸಿಲಲ್ಲಿ ಕಷ್ಟಪಡ್ತಿದ್ರೆ ನಾನು ಎಸಿಯಲ್ಲಿ ಸಂತೋಷವಾಗಿ ಜೀವನ ಮಾಡ್ಕೊಂಡು ತಂಪು ತಂಪಾಗಿ ಇದ್ದೆ. ನಾನಿಲ್ಲಿ ಕೂಲಿಂಗ್ ಕೂಲಿಂಗ್ ಆಗಿ ಜ್ಯೂಸ್ ಕುಡ್ಕೊಂಡು ಮುಖದ ಸೌಂದರ್ಯಕ್ಕೋಸ್ಕರ ಏನೇನೋ ಕ್ರೀಮ್ ಹಾಕ್ತಿದ್ದೆ. ನೀನು ಪ್ರೀತಿಗೋಸ್ಕರ ಆಸ್ತಿನೇ ಬೇಡ ಅಂತ ಹೇಳ್ದೆ. ನಾನು ನನ್ನ ಸ್ವಾರ್ಥದಿಂದ ಆ ಆಸ್ತಿ ನಿನ್ಗೆ ಸಿಗ್ಬಾರ್ದು ಅಂತ ತಪ್ಪು ಮಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸು ಅಕ್ಕ. ಇವಾಗ ಅದೆಲ್ಲ ಯಾಕೆ ಮಾತಾಡ್ತಾ ಇದ್ದೀಯಾ? ನೀನು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ನಿನಗೆ ಸರಿಯಾಗುತ್ತೆ. ನಿನ್ನ ನಾನ್ ನೋಡ್ಕೋತೀನಿ. ಏನ್ರಿ, ಆ ಪತ್ರನ ಕೊಡಿ. ವೆಣ್ಣಿಲಾ ಕೇಳಿದಾಗ ಶಂಕರ್ ಆಸ್ತಿ ಪತ್ರವನ್ನು ತೆಗೆದ. ತಗೋ ಹಾಸಿನಿ, ಇದು ನಿನಗೆ ಸೇರ್ಬೇಕಾಗಿದ್ದು. ಇನ್ ಮುಂದೆಯಾದ್ರೂ ಸಂತೋಷವಾಗಿ ಜೀವನ ಮಾಡಮ್ಮ. ಹಾಗೆ ಹೇಳಿ ವೆಣ್ಣಿಲಾ ಕಣ್ಣು ಮುಚ್ಚಿದ್ಲು. ವೆಣ್ಣಿಲಾ ತೀರ್ಕೊಂಡ ತಕ್ಷಣ ಹಾಸಿನಿ ಕಣ್ಣೀರಾಕೊಂಡು ಹೊರಗಡೆ ಬಂದ್ಲು. ಹೊರಗಡೆ ಬರ್ತಾ ಇರುವಾಗ ಅಲ್ಲೇ ಇದ್ದ ಒಬ್ಬ ರಿಪೋರ್ಟರ್, ನಿಮ್ಮಕ್ಕ ತೀರ್ಕೊಂಡ್ರು, ಇದ್ರಲ್ಲಿ ನಿಮ್ಗೇನಾದ್ರೂ ಸಂದೇಹ ಇದೆಯಾ? ನೋಡಿ, ಬೇಸಿಗೆ ಕಾಲದಲ್ಲಿ ಎಲ್ಲರೂ ಎಚ್ಚರಿಕೆಯಿಂದ ಇರಿ. ಬಿಸಿಲು ಜಾಸ್ತಿ ಆಗ್ತಿದೆ. ಇದ್ರಿಂದ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಉಪಯೋಗ ಮಾಡೋದು ಕಡಿಮೆ ಮಾಡಿ. ಎಸಿ ಇರ್ಬೋದು, ಗ್ರೀಸರ್ ಇರ್ಬೋದು, ಕುಕ್ಕರ್ ಇರ್ಬೋದು, ಫ್ರಿಡ್ಜ್ ಕೂಡ ಇರ್ಬೋದು. ಅದು ನಮ್ಗೆ ಸಂತೋಷವನ್ನು ಕೊಡ್ಬೋದು. ಆದ್ರೆ ಅದೇ ನಮ್ ಜೀವನಕ್ಕೆ ಯಮನಾಗಬಾರದು. ನನ್ನ ಅಕ್ಕನ ಮರಣಕ್ಕೆ ಕಾರಣ ಕೂಡ ಅದೇ. ನನ್ನ ಅಕ್ಕ ಗೀಸರಿಂದನೇ ಸಾವನ್ನಪ್ಪಿದ್ದಾಳೆ. ಸ್ವಲ್ಪ ದಿನಗಳ ಹಿಂದೆ ಫ್ರಿಜ್ಜಿನಿಂದ ಕೂಡ ಒಬ್ರು ತೀರ್ಕೊಂಡ್ರು, ಕುಕ್ಕರಿಂದ ಇನ್ನೊಬ್ರು. ಈ ಬೇಸಿಗೆ ಕಾಲದಲ್ಲಿ ಅವುಗಳ ಉಪಯೋಗವನ್ನು ಕಡಿಮೆ ಮಾಡಿ. ಇನ್ಯಾರೂ ಕೂಡ ನನ್ನ ಅಕ್ಕನಾಗೆ ಜೀವವನ್ನು ಕಳ್ಕೋಬೇಡಿ. ಹೀಗೆ ವೆಣ್ಣಿಲ ಅಲ್ಲಿಂದ ಕಣ್ಣೀರನ್ನು ಹಾಕಿಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಪ್ರೆಸ್ ರಿಪೋರ್ಟರ್ ಹಾಗೇನೆ ನಿಂತು ನೋಡ್ತಾ ಇದ್ದ.